ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ಮಿಕ್ಸ್ ಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಮಾಡ್ಬೋದು, ಸಿಂಪಲಾಗಿ ಮಾಡ್ಕೊಬೋದು, ಮುದ್ದೆ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ಇವಾಗ ನಾನು ಮಿಕ್ಸ್ ಕಾಳು ತೊಗೊಂಡಿದ್ದೀನಿ. ಕಡಲೆಕಾಳು, ಅವರೆಕಾಳು, ಹೆಸ್ರುಕಾಳು, ಅಲಸಂದೆ ಕಾಳು, ಬಟಾಣಿ ಇಷ್ಟು ತೊಗೊಂಡು ನಾನು ಒಂದು ಕಾಲು ಕೆ ಜಿ ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ನೀವು ರಾತ್ರಿ ಆದರೂ ನೆನೆಸಿಟ್ಕೊಬೋದು, ಇಲ್ಲ ನೀವು ಮಧ್ಯಾಹ್ನಕ್ಕೆ ಮಾಡ್ತೀವಿ ಅಂದರೆ ಬೆಳಗ್ಗೆನೇ ನೆನೆಸಿಟ್ಕೊಬೋದು. ಇವಾಗ ನಾನು ಒಂದು ಕುಕ್ಕರ್ಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಅರ್ಧ ಟೀ ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಯಾರೇ ನಾನು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಒಂದು ಕಡ್ಡಿ ಕರಿಬೇವು ಹಾಕ್ಕೊತಾ ಇದ್ದೀನಿ, ಅರ್ಧ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಒಂದು ಹತ್ತು ಸೆಕೆಂಡು. ತುಂಬಾ ಚೆನ್ನಾಗಾಗುತ್ತೆ ಮಿಕ್ಸ್ ಕಾಳು ಸಾಂಬಾರು ಮಾಡೋದ್ರಿಂದ. ಇದು ದೋಸೆಗೂ ಮಾಡ್ಕೊಬೋದು, ಚಪಾತಿಗೂ ಮಾಡ್ಕೊಬೋದು, ಮುದ್ದೆಗೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಇದು ನೆನೆಸಿಟ್ಕೊಂಡಿದ್ದನ್ನು ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದು ಇವಾಗ ನಾನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಾಳ್ದು ಹಸಿ ಸ್ಮೆಲ್ ಹೋಗಬೇಕು, ಕಾಳ್ದು ಸ್ಮೆಲ್ ಇದ್ದೇ ಇರುತ್ತೆ. ಆದ್ದರಿಂದ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಸ್ವಲ್ಪ ಒಂದು ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ಕಾಲು ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ, ಒಂದು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ಸುಲಭವಾಗಿ ಮಾಡ್ಕೊಬೋದು. ಕಾಳು ಸಾಂಬಾರಲ್ಲಿ ಮೂರು ನಾಲ್ಕು ಥರ ಮಾಡ್ತಾರೆ. ನಾನು ಮಸಾಲೆ ಸಾಂಬಾರು ಮಾಡ್ತಾ ಇರೋದು. ಇನ್ನು ನೆಕ್ಸ್ಟ್ ವ್ಲಾಗಲ್ಲೂ ನಾನು ತೋರಿಸ್ಕೊಂಡು ಹೋಗ್ತೀನಿ. ಇದರಲ್ಲಿ ಹುಳಿ ಸಾಂಬಾರು ಮಾಡ್ಬೋದು, ಆಮೇಲೆ ಮಿಕ್ಸು ಹುಳಿ ಮಸಾಲೆ ಎರಡು ಇಟ್ಟು ಮಾಡ್ಬೋದು. ನಾನು ಇವಾಗ ಮಸಾಲೆ ಸಾಂಬಾರು ನಿಮಗೆ ತೋರಿಸ್ತಾ ಇರೋದು. ಇವಾಗ ನೋಡಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಒಂದು ನಿಮಿಷ ಆ ಥರ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಲಿ, ಅದರಲ್ಲಿ ನೀರಿರೋದೆಲ್ಲ ಇಂಬ್ರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಒಂದು ನಿಮಿಷ ಆದಮೇಲೆ ಒಂದು ಗ್ಲಾಸ್ ನೀರು ಉಯ್ಕೊತಾ ಇದ್ದೀನಿ. ಕಾಳು ಮುಳುಗಂಗೆ ಕಾಳು ಬೇಯೋಕ್ಕೆ ನೀವು ಬೇಕಾದ್ರೆ ಇಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಬೋದು. ಬೇಡ ಅಂತ ಅಂದರೆ ನೀವು ಈ ಥರನೇ ಕುದಿಯೋಕ್ಕೆ ಇಟ್ಕೊಂಡ್ರೆ ಆಯಿತು, ಕಾಳು ಬೇಯೋಕ್ಕೆ ಇಟ್ಕೊಳ್ಳೋಣ. ಇವಾಗ ಒಂದು ಕಡೆ ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದೂವರೆ ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿಲಿ ಅರ್ಧ ಈರುಳ್ಳಿ ಅಲ್ಲಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ಕಾಳಿಗೆ, ಇನ್ನೊಂದೂವರೆ ಈರುಳ್ಳಿನ ನಾನು ಮಸಾಲೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು, ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ಕೊಡ್ತಾ ಇರೋ ಥರನೇ ಮಾಡ್ಕೊಂಡು ನೋಡಿ, ಎಲ್ಲರೂ ಮಾಡಿರ್ತೀರ, ಆದರೂ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ನೀವು ಒಣಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನು ಕಾಳು ಮೆಣಸು ಹಾಕ್ ಹಾಕ್ಕೊತಾ ಇದ್ದೀನಿ, ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊತಾ ಇದ್ದೀನಿ ನಾನು ಹುರಿಯೋದಕ್ಕೆ.
ಇಷ್ಟು ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಸ್ಟವ್ನ ಮೀಡಿಯಮ್ ಫ್ಲೇವಲ್ಲೇ ಸಣ್ಣೂರು ಇಟ್ಕೊಂಡೇ ಹುರ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ಇವಾಗ ಇಷ್ಟು ಆದಮೇಲೆ ನಾನು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಒಂದು ಟೊಮೊಟೊ ಹಾಕ್ಕೊಳ್ಳಿ, ದಪ್ಪ ಟೊಮೊಟೊ ಇದ್ದರೆ. ನಮ್ಮನೆಗೆ ಮೀಡಿಯಮ್ ಸೈಜ್ ಸಣ್ಣದಿದ್ದು ನಾನು ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಇದನ್ನು ಹುರ್ಕೊಬೇಕು. ತುಂಬಾ ಚೆನ್ನಾಗಾಗುತ್ತೆ. ಕಾಳು ಸಾಂಬಾರು ಯಾರಿಗೆ ತಾನೇ ಇಷ್ಟ ಇರೋಲ್ಲ ಹೇಳ್ರಿ, ಎಲ್ರಿಗೂ ಇಷ್ಟ ಅಲ್ವಾ? ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಅರ್ಧ ತೆಂಗಿನಕಾಯಲ್ಲಿ ಕಾಲು ಭಾಗ, ಅಂದರೆ ತೆಂಗಿನಕಾಯಿ ಒಡೆದಾಗ ಅರ್ಧ ಆಗುತ್ತಲ್ಲ, ಅದರಲ್ಲಿ ಅರ್ಧ ಕಾಲು ಭಾಗ ನಾನು ಹಾಕ್ಕೊಂಡಿರೋ ತೆಂಗಿನಕಾಯಿ. ಸ್ವಲ್ಪ ಕಾಯಿನೂ ಅದು ಸ್ವಲ್ಪ ಬಿಸಿಯಾಗಲಿ. ಇವಾಗ ಸ್ಟೌವ್ ಆಫ್ ಮಾಡ್ಕೊಂಬಿಡೋಣ. ಇವಾಗ ಈರುಳ್ಳಿ ಎಲ್ಲ ಬಿಸಿ ಇರುತ್ತಲ್ಲ, ಅದಕ್ಕೇ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ ನಾನು ಎರಡು ಸ್ಪೂನು. ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಮೆಣಸಿನ್ಕಾಯಿ ಪುಡಿನ. ಇಷ್ಟು ಇವಾಗ ಈರುಳ್ಳಿ ಬಿಸಿ ಇರುತ್ತಲ್ಲ, ಸ್ವಲ್ಪ ಅದು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಇಷ್ಟನ್ನು ಒಂದು ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಇವಾಗ ನೋಡಿ ರುಬ್ಕೊತಾ ಇದ್ದೀನಿ. ಈ ಕಾಳು ಜೊತೆಗೆ ಆಲೂಗಡ್ಡೆ, ಬದನೆಕಾಯಿ, ಆಮೇಲೆ ಹಳಸಿನ್ಕಾಯಿ, ಕೊತ್ತು ಹಳಸಿನ್ಕಾಯಿ ಹಾಕ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ನಮ್ಗೆ ಇವಾಗ ಸಿಟಿಲಿರೋರಿಗೆಲ್ಲ ಎಲ್ಲಿ ಸಿಗುತ್ತೆ ಅಲ್ಲ, ನಾನು ಹೇಳಿದ್ದೆ, ಯಾರೂ ತಂದುಕೊಟ್ಟಿಲ್ಲ ಈ ಸಲ. ನೋಡಿ ಇವಾಗ ಮಸಾಲೆ ರುಬ್ಕೊಂಡಿದ್ದೀನಿ. ಇವಾಗ ನೋಡಿ ಕಾಳು ಅರ್ಧ ಬೆಂದಿದೆ, ನಾನು ಹಂಗೆ ಕುದಿಯೋಕ್ಕಿಟ್ಟಿದ್ದೆ, ಮುಚ್ಚಳ ಏನು ಹಾಕಿರಲಿಲ್ಲ. ಇದಕ್ಕೆ ಈಗ ನಾನು ಆಲೂಗಡ್ಡೆ, ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಕೊತ್ತು ಹಳಸಿನ್ಕಾಯಿ ಹಾಕ್ಕೊಂಡ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ನೋಡಿ ರುಬ್ಬಿರೋ ಮಿಶ್ರಣ ಹಾಕ್ಕೊತಾ ಇದ್ದೀನಿ. ಕೊತ್ತು ಹಳಸಿನ್ಕಾಯಿ ಏನು ಅಂತಂದರೆ ಹಳಸಿನ ಹಣ್ಣು ಬರುತ್ತಲ್ಲ, ಅದ್ರಲ್ಲಿ ಚಿಕ್ಕದು ಅವಾಗ ತಾನೇ ಅದಾಗಿರುತ್ತೆ, ಸ್ವಲ್ಪ ಚಿಕ್ಕದು, ಅದನ್ನು ಕೊತ್ತು ಹಳಸಿನ್ಕಾಯಿ ಅನ್ನೋದು. ಅದನ್ನು ಅದನ್ನು ಹಾಕ್ಕೊಂಡಿದ್ರೆ ತುಂಬಾ ಸಾರು ಟೇಸ್ಟಿಯಾಗಿ ಬರೋದು. ಇವಾಗ ನಮಗೆ ನೀರು ಎಷ್ಟು ಬೇಕೋ, ನಿಮಗೆ ಸಾಂಬಾರು ಯಾವ ರೀತಿ ಬೇಕೋ ನೀರು ಅಷ್ಟು ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸಿಂಪಲಾಗಿ ನೋಡಿ ಎಷ್ಟು ಬೇಗ ಮಾಡ್ಕೊಬೋದು ಗೊತ್ತಾ ಕಾಳು ಸಾಂಬಾರು. ತುಂಬಾ ಚೆನ್ನಾಗಾಗಿತ್ತು ನಮ್ಮ ಮನೇಲೂ ಮಾಡಿದ್ದಾಗ. ನೋಡಿ ಈ ಥರ ಇವಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇವಾಗ ಇದು ಸಾಂಬಾರು ಚೆನ್ನಾಗಿ ಕುದಿಬೇಕು, ಆವಾಗ ಮುಚ್ಚಳ ಹಾಕೋಣ. ಈಗಲೇ ಮುಚ್ಚಳ ಹಾಕಿಕ್ಕೋದು ಬೇಡ. ಇವಾಗ ನೀವು ನೋಡ್ಕೊಬೋದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ. ಇವಾಗ ನೀವು ಟೇಸ್ಟ್ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಏನಾದ್ರು ಕಮ್ಮಿ ಇದ್ದರೆ ಇವಾಗ ಹಾಕ್ಕೊಳ್ಳಿ. ಅಕಸ್ಮಾತ್ ಖಾರ ಕಮ್ಮಿ ಇದ್ದರೆ ಒಂದು ಅರ್ಧ ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ. ಉಪ್ಪು ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸಿ ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮಾಡ್ಕೊಂಬಿಟ್ಟು ಇವಾಗ ನಾನು ಎರಡು ವಿಸಿಲ್ ಕೂಗಿಸ್ಕೊಂಡೆ. ನಿಮ್ಮ ಕಾಳು ಯಾವ ಥರ ಬೇಯಬೇಕೋ ಆ ರೀತಿ ನೀವು ಎರಡು ಮೂರು ವಿಸಿಲ್ ಕೂಗಿಸ್ಕೊಬೋದು, ನಾಲ್ಕು ಕೂಗಿಸ್ಕೊಬೋದು, ಮುಂಚೆನೇ ಒಂದು ವಿಸಿಲ್ ಕೂಗಿಸ್ಕೊಬೋದು. ನಾನು ಎರಡು ವಿಸಿಲ್ಗೆ ನಮ್ಮ ಮನೆಗೆ ಚೆನ್ನಾಗಿ ಬೆಂದಿತ್ತು. ನೋಡಿ ಇವಾಗ ನಾನು ವಿಸಿಲ್ ಓಪನ್ ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ. ಕಾಣಿಸ್ತಾ ಇದೆ ನಿಮಗೆ, ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ.
ಸುಲಭವಾಗಿ ಅತಿ ಟೇಸ್ಟಿಯಾಗಿ ನಾನು ಮಾಡೋದು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಶ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಇದ್ದೀನಿ. ನಾನು ಇವಾಗ ಮುದ್ದೆ, ನಾನು ಬರೇ ಮುದ್ದೆ ಮಾಡಿಲ್ಲ, ಅನ್ನ ಹಾಕಿ ಮುದ್ದೆ ಮಾಡಿದೆ, ಅದಕ್ಕೆ ನಾನು ಹಾಕ್ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್, ನಮಸ್ಕಾರ.